Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಬಂದಿದ್ದೀನಿ. ಇವತ್ತು ನಾನು ನಿಮಗೆ ಲೈನಿಂಗ್ ಕ್ಲಾತ್ ಬಗ್ಗೆ, ಹಾಗೆ ನಿಮಗೆ ಬ್ಲೌಸಸ್ ಕಲೆಕ್ಷನ್ಸ್ ಗಳ ಬಗ್ಗೆ, ಹಾಗೆ ಫಾಲ್ ಬಗ್ಗೆ, ಹಾಗೆ ಲೇಸಸ್ ಬಗ್ಗೆ, ಹಾಗೆ ಡೋರಿ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಕಂಪ್ಲೀಟ್ಲಿ ನಿಮ್ಗೆ ಹೋಲ್ಸೇಲ್ ಹಾಗೆ ಮ್ಯಾನುಫ್ಯಾಕ್ಚರ್ ಕಲೆಕ್ಷನ್ಸ್ ಗಳು ಸಿಗುತ್ತೆ. ಟೋಟಲ್ ಆಗಿ ನಾಲ್ಕು ಫ್ಲೋರ್ ಇರುವಂತಹ ಭವಾನಿ ಲೈನಿಂಗ್ ಸೆಂಟರ್ ಅಲ್ಲಿ ನಾನು ಇವತ್ತಿದ್ದೀನಿ. ಇಲ್ಲಿ ನಿಮ್ಗೆ ಹೋಲ್ಸೇಲ್ ಆಗಿ ಯಾರ್ಯಾರಿಗೆ ಒಂದು ಶಾಪಿಗೆ ಬೇಕಾಗಿರುವಂತ ಕಲೆಕ್ಷನ್ಸ್ ಗಳು ಬೇಕು ಅನ್ನೋರು ಬಲ್ಕ್ ಟು ಬಲ್ಕ್ ಅಲ್ಲಿ ತಗೊಳ್ಳುವಂತವ್ರಿಗೆ ಇಲ್ಲಿಗೆ ನೀವು ಬಂದ್ರೆ ಬೆಸ್ಟ್ ಕಲೆಕ್ಷನ್ಸ್ ಗಳು ಬೆಸ್ಟ್ ಪ್ರೈಸಸ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಇನ್ನು ಬ್ಲೌಸಸ್ ನೋಡೋದಾದ್ರೆ ನೀವು ಸ್ಟಾರ್ಟಿಂಗ್ ಹತ್ತು ರೂಪಾಯಿಂದನೂ ಕೂಡ ಬ್ಲೌಸಸ್ ಗಳು ನಿಮ್ಗೆ ಸಿಗ್ತಾ ಇದೆ. ಇನ್ನು ನೀವು ಇಲ್ಲಿ ಲೇಸಸ್ ಗಳನ್ನ ನೋಡಬಹುದು, ಸ್ಟಾರ್ಟಿಂಗ್ ಒನ್ ರುಪಿಯಿಂದನೂ ಕೂಡ ನಿಮ್ಗೆ ಮೀಟರ್ ಗಳಲ್ಲಿ ಸಿಕ್ಬಿಡುತ್ತೆ. ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಟೋಟಲ್ ಆಗಿ ನಾಲ್ಕು ಫ್ಲೋರ್ ಅಲ್ಲಿ ಒಂದೊಂದು ಫ್ಲೋರ್ ಅಲ್ಲಿ ಒಂದೊಂದು ರೀತಿಯಾಗಿ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ಲೇಸಸ್ ಅಲ್ಲಿ ನೋಡಬಹುದು, ಡೋರಿಗಳಲ್ಲಿ ನೋಡಬಹುದು. ಹಾಗೆ ನೋಡಿ, ನಾನು ನಿಮ್ಗೆ ಇವಾಗ ಬ್ಲೌಸ್ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದೀನಲ್ವಾ, ಕಂಪ್ಲೀಟ್ ಆಗಿ ನಿಮ್ಗೆ ಎಷ್ಟು ವೆರೈಟೀಸ್ ಗಳನ್ನ ನೋಡಬಹುದು ಅಂದ್ರೆ, ಸೊ ಡೈರೆಕ್ಟ್ ವಿಸಿಟ್ ಮಾಡಿದಾಗ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಕಂಪ್ಲೀಟ್ ಮಾಹಿತಿನ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅನ್ನೋದು ಕೂಡ ನಿಮ್ಗೆ ಕಂಪ್ಲೀಟ್ ಮಾಹಿತಿನ ಕೊಟ್ಬಿಡ್ತೀನಿ. ಇದು ಬರುವಂತದ್ದು ನಿಮ್ಗೆ ಭವಾನಿ ಲೈನಿಂಗ್ ಸೆಂಟರ್ ಅಂತ. ಇದು ಅವೆನ್ಯೂ ರೋಡ್ ಹಾಗೆ ನಿಮ್ಗೆ ಡಿ ಎಸ್ ಲೇನ್ ಅಲ್ಲಿ ಬರುವಂತದ್ದು. ನಿಯರೆಸ್ಟ್ ನಿಮ್ಗೆ ಗಣೇಶ ಜ್ಯೂಸ್ ಸೆಂಟರ್ ಅಂತ ಬರುತ್ತೆ. ಇದೇ ನಿಮಗೆ ಒಂದು ಲೊಕೇಶನ್, ಹಾಗೆ ನಿಮ್ಗೊಂದು ಲ್ಯಾಂಡ್ ಮಾರ್ಕ್ ಕೂಡ. ಈಗ ನಾನು ನಿಮ್ಗೆ ಮಾಹಿತಿನ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಏನಾದ್ರು ನಿಮ್ಗೆ ಕನ್ಫ್ಯೂಷನ್ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ಅಡ್ರೆಸ್ ಕೂಡ ನಿಮ್ಗೆ ನೀಟಾಗಿ ಗೈಡ್ ಕೂಡ ಮಾಡ್ತಾರೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಸ್ ಗಳನ್ನ ನೋಡ್ಕೊ ಬಂದ್ಬಿಡೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುವಂತ ಒಂದಷ್ಟು ಮಾಹಿತಿಗಳನ್ನ ನಾವು ಕೊಟ್ಟಿದ್ದೀವಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಸ್ ಗಳನ್ನ ನೋಡ್ಕೊ ಬಂದ್ಬಿಡೋಣ.
ಹಾಯ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಹೇಳಿ ಸರ್, ನಿಮ್ಮ ಒಂದು ಶಾಪ್ ನೇಮ್ ಹೇಳಿ sir.
Bhavani Lining Centre, Chickpet, Chickpet D S ನಲ್ಲಿ ಬರೋದು.
Okay, ಇದೆಲ್ಲಿ ಬರುತ್ತೆ ಸರ್?
ನಿಯರೆಸ್ಟ್ ಬೈ ರಾಜಾ ಮಾರ್ಕೆಟ್, ಚಿಕ್ಕಪೇಟೆಯಲ್ಲಿ ಬರೋದು.
ಹಾ, ಓಕೆ, ನಿಮ್ಮ ಹತ್ರ ಏನೇನು ಕಲೆಕ್ಷನ್ಗಳು ಸಿಗ್ಬೋದು sir?
Lining falls, all lining falls varieties full.
Wholesale or retail sir?
Wholesale, no retail.
ರಿಟೇಲ್ಗೆ ಯಾವುದು ಇರೋದಿಲ್ಲ. ಸೊ ಮಿನಿಮಮ್ ಅಂದ್ರೆ ಹೋಲ್ಸೇಲ್ ಆದ್ರೆ ಡೈರೆಕ್ಟ್ ವಿಸಿಟ್ ಮಾಡಿದ್ರೆ ಎಷ್ಟು ತಗೊಳ್ಬೇಕಾಗುತ್ತೆ?
ಯಾವುದು ಇಲ್ಲ. ಮಿನಿಮಮ್ ಮಿನಿಮಮ್ ಅಂಗಡಿಗೆ ಬಂದರೆ one time five thousand, transport ಕಳಿಸ್ಬೇಕಂದ್ರೆ minimum ten thousand ತಗೊಳ್ಳೇಬೇಕು.
ten thousand ತಗೊಳ್ಳೇಬೇಕಾಗುತ್ತೆ. ಇನ್ನು ಶಾಪ್ ಟೈಮಿಂಗ್ಸ್ ಆದ್ರೆ ಸರ್?
ಬೆಳಿಗ್ಗೆ ಟೆನ್ ಕ್ಲಾಕಿಂದ night eight thirty, Sunday half day ಇರುತ್ತೆ.
Sunday.
ಇದು lining starting rate ಇರೋ ಟ್ವೆಂಟಿ ರುಪೀಸ್ ಇರುತ್ತೆ.
Okay, so ಹಾ,
ಇದು ಇಪ್ಪತ್ತು ಮೀಟರ್ ಥಾನ್ ಬರುತ್ತೆ.
okay okay
twenty one rupees price ಇರುತ್ತೆ. ಇದರೊಳಗೆ ಟೂ ಹಂಡ್ರೆಡ್ ಕಲರ್ ಸಿಕ್ಕತ್ತೆ. ಯಾವ ಕಲರ್ ಬೇಕಾ ಆ ಕಲರ್ ಸಿಕ್ಕತ್ತೆ ನಿಮಗೆ.
ಓಕೆ
ಶೇಡ್ ಕಾರ್ಡ್ ಇರುತ್ತೆ, ಎಲ್ಲ ಇರುತ್ತೆ.
ಓಕೆ
ಆನ್ಲೈನ್ ಫೆಸಿಲಿಟಿ ಇರುತ್ತೆ. ಈ ಎಲ್ಲ ಕಲರ್ ಇದೆ. Starting rate ಹ್ಮ್ ಹಾ, ವಿಡಿಯೋ ಕಾಲ್ ಮಾಡ್ಬೋದು.
world wide ships ಕೂಡ ಇರುತ್ತಲ್ಲ ಸರ್? ವಿಡಿಯೋ ಕಾಲ್ ಆಪ್ಷನ್ಸ್ ಏನಾದ್ರು ಇರುತ್ತಾ? ಹಾ, ಹೇಳಿ ಸರ್ ಈ ಕಲೆಕ್ಷನ್ ಬಗ್ಗೆ.
ಕ್ವಾಲಿಟಿ. ಹ್ಮ್ ಇದು ಕ್ವಾಲಿಟಿ.
ಸೊ ಇದೆಲ್ಲ ಬ್ರ್ಯಾಂಡ್ ಯಾವ್ದು ಸರ್ ಇದು?
ಇದು ಸ್ವಂತ ಬರಂದ್ ಬರುತ್ತೆ, ನಮ್ದೇ ಸ್ವಂತ B L C Gold ಬಾ all manufacture B L C Gold Bhavani ಸ್ವಂತ ಇರುತ್ತೆ ಎಲ್ಲ.
ನಿಮ್ದು own brand? So own manufacture? Wow, super. Okay ಓಕೆ, ಹಾಗಾಗಿ ನಿಮ್ಮ ಹತ್ರ ಕಲೆಕ್ಷನ್ಸ್ ಅಲ್ಲಿ ಕಡಿಮೆನೆ ನಿಮ್ಗೆ ಪ್ರೈಸಸ್ ಕೂಡ ಸಿಕ್ಬಿಡತ್ತೆ.
ಪ್ರೈಸ್ ಕಡಿಮೆ ಸಿಕ್ಕತ್ತೆ.
Wow, super. ನೋಡಿ ಫ್ರೆಂಡ್ಸ್, ನೀವು ಇಲ್ಲಿ ಬಂದ್ರೆ ನಿಮ್ಗೆ ಲೈನಿಂಗ್ ಬೇಕಾಗಿರುವಂತದ್ದು, ಫಾಲಿಗೆ ಬೇಕಾಗಿರೋದು ಕಂಪ್ಲೀಟ್ಲಿ ಸಿಕ್ಬಿಡತ್ತೆ. ಸೊ ಇವ್ರದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನಿಮ್ಗೆ ರೀಸನಬಲ್ ಪ್ರೈಸ್ ನಲ್ಲಿ ಸಿಗ್ತಾ ಇದೆ friends. Sir next collection.
Next ನೋಡಿ, ಈ ತರ ಟಿಶ್ಯೂ ಸಿಗತ್ತೆ, ಬೇಕಂದ್ರೆ ಟಿಶ್ಯೂ ಸಿಗತ್ತೆ. ಪೈಪಿಂಗ್ ಮಾಡೋದು ಎಲ್ಲ ವೆರೈಟೀಸ್. ಇದು tissue thirty six rupee rate ಇರುತ್ತೆ.
Okay,
ಇದ್ರೊಳಗೆ ಪೀಸ್ ಬೇಕು ಪೀಸ್ ಸಿಗುತ್ತೆ.
metre thirty six rupees.
Metre thirty six rupees, metre thirty six rupees ಇರುತ್ತೆ.
Okay ಹಾ ಹ್ಮ್
ಎಲ್ಲ ವೆರೈಟೀಸ್ ಸಿಗುತ್ತೆ. ಟೂ ಬೈ ಟೂ ಬ್ಲೌಸ್ ಸಿಗುತ್ತೆ, ಪೀಸಸ್ ಸಿಗುತ್ತೆ. ಎಲ್ಲ ವೆರೈಟಿ ತೋರ್ಸೋಕ್ಕಾಗಲ್ಲ, but minimum main main item ತೋರಿಸ್ಬಿಡ್ತೀನಿ.
ಓಕೆ ಹಾ
ಇದು ಪಾಲಿಸ್ಟರ್ ಲೈನಿಂಗ್ ಬ್ಲೌಸ್ ಬರುತ್ತೆ. ಈ ಪಾಲಿಸ್ಟರ್ ಬ್ಲೌಸ್ ಇದು ನಮ್ಮ ಹತ್ರ ಸಿಗುತ್ತೆ ಬಂಡಲ್ ಟು ಬಂಡಲ್.
ಓಕೆ ಓಕೆ
ಆಮೇಲೆ ಇದರ ಟೂ ಬೈ ಟೂ ಬ್ಲೌಸ್ ಬೇಕಂದ್ರೆ ಟೂ ಬೈ ಟೂ ಬ್ಲೌಸ್ ಸಿಗುತ್ತೆ.
okay wow super.
Varieties two by two by colour option ಇರುತ್ತೆ.
ಇದ್ರಲ್ಲೂ ಕೂಡ ಕಲರ್ ಆಪ್ಷನ್ಸ್ ಕೂಡ ಸಿಗುತ್ತೆ.
ಹಂಡ್ರೆಡ್ ಕಲರ್ಸ್ ಎಲ್ಲ, ಹಂಡ್ರೆಡ್ ಕಲರ್ಸ್ ಎಲ್ಲ ವೆರೈಟೀಸ್ ಇರುತ್ತೆ.
ಓಕೆ ಓಕೆ
ಫೋರ್ ಫ್ಲೋರ್ ಇದೆ, ಫೋರ್ ಫ್ಲೋರ್ ಅದೇ ಐಟಮ್ ಫುಲ್ ಐಟಮ್ ಇರುತ್ತೆ.
ನಿಮ್ದು. ಓಕೆ ಹಾ ಹಾ ಹಾ. ಸೊ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಫಾಲ್ಸ್, ಲೈನಿಂಗ್ ಎಲ್ಲಾನು ಕೂಡ ಪ್ರತಿಯೊಂದು ಕೂಡ ಒಂದೊಂದು ಫ್ಲೋರ್ ಅಲ್ಲಿ ಒಂದೊಂದು ಕಲೆಕ್ಷನ್ಸ್ ಗಳು ಇರುತ್ತೆ.
ವೆರೈಟೀಸ್ ವೈಸ್ ಒಂದೊಂದು ಐಟಮ್ ಐಟಮ್ ಇರುತ್ತೆ.
ಸೊ ಕಂಪ್ಲೀಟ್ಲಿ wholesale ಆಗಿರೋದ್ರಿಂದ wholesale ಕಲೆಕ್ಷನ್ಸ್ ಗಳನ್ನ ತಗೊಳ್ಬೇಕಾಗುತ್ತೆ.
wholesale, ನೋ ರಿಟೇಲ್ ಕೊಡೋದು, ಬಂಡಲ್ ಟು ಬಂಡಲ್ ಕೊಡೋದು.
ಓಕೆ, ಇನ್ನು ಲೇಸ್ ಗಳೆಲ್ಲ ಸರ್?
ಲೇಸ್ ಕಲರ್ ನಮ್ಮ ಹತ್ರ ಈ ತರ ಒಂದೇ ಐಟಮ್ ಇಡೋದು, ದಾರ plus lace normal item, grinded ಇಡಲ್ಲ, ನಾರ್ಮಲ್ ಐಟಮ್ ಇಡೋದು, ರೆಗ್ಯುಲರ್ ಹೋಗೋದು ಐಟಮ್.
ಓಕೆ, ರೆಗ್ಯುಲರ್ ಯಾವ್ದು ಹೋಗುತ್ತೋ ಅದನ್ನೇ ನೀವು ಇಡುವಂಥದ್ದು.
ಅದು ಇದು ಅಂದ್ರೆ ಇದ್ರೊಳಗೆ ಚೇಂಜ್ ಆಗ್ತಾ ಇರತ್ತೆ, ಸೇಮ್ ಯಾವ್ದು ಇರಲ್ಲ.
ಓಕೆ ಓಕೆ
ಡೈಲಿ ಚೇಂಜ್ ಆಗುತ್ತೆ, ಡೈಲಿ ಹೊಸ ಬರುತ್ತೆ ಚೇಂಜ್ ಆಗುತ್ತೆ, ಡೈಲಿ ಹೊಸ ಬರುತ್ತೆ ಚೇಂಜ್ ಆಗುತ್ತೆ.
ಓಕೆ ಹಾ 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 ಓಕೆ
ವೆರೈಟೀಸ್ ವೈಸ್ ಸೇಮ್ ಫೋಟೋ ಇರಲ್ಲ. ಅದು ವಿಡಿಯೋ ಕಾಲ್ ಮಾಡ್ರೆ ನಾವೆಲ್ಲ ನಿಮ್ಗೆ ಡಿಸ್ಪ್ಲೇ ಮಾಡ್ಬಿಡ್ತೀನಿ.
ಹ್ಮ್ ವಾವ್ ನೋಡಿ. ಸೊ ನಿಮ್ಗೆ ಇದೆಲ್ಲಾನು ಕೂಡ ರೆಗ್ಯುಲರ್ ಆಗಿ ಎಷ್ಟು ಬೇಕಾಗುತ್ತೋ ಫ್ರೆಂಡ್ಸ್ ಅಷ್ಟು ಮಾತ್ರ ನಿಮ್ಗೆ ಇಲ್ಲಿ ಸಿಕ್ಬಿಡತ್ತೆ. ಸೊ ನೋಡ್ಕೊಂಡು ಹೋಗ್ಬೋದು. ಪ್ರತಿಯೊಂದು ಕೂಡ ಮೈನ್ ರೋಡ್ ಅಲ್ಲಿ ಇರೋದ್ರಿಂದ ನಿಮ್ಗೆ ಲೊಕೇಶನ್ ಅಲ್ಲೂ ಕೂಡ ಯಾವುದೇ ರೀತಿ ಕನ್ಫ್ಯೂಷನ್ ಕೂಡ ಆಗೋದಿಲ್ಲ. ಇನ್ನ ಈ ರೀತಿ ನೀವು ನೋಡೋದಾದ್ರೆ ಪ್ರತಿಯೊಂದ್ರಲ್ಲೂ ಕೂಡ ನಿಮ್ಗೆ ಕಲೆಕ್ಷನ್ಸ್ ಗಳು ಸಿಕ್ಬಿಡತ್ತೆ ನೋಡಿ. ಇದೆಲ್ಲ ಕೂಡ ಸರ್ ಇದು ಒಂದು ಟೋಟಲ್ ಒಂದು ಇಪ್ಪತ್ ಇಪ್ಪತ್ ಮೀಟರ್ ಬರುತ್ತಲ್ಲ ಸರ್ ಒಂದೊಂದು?
ಹಾ, ಎಲ್ಲ ಎಪ್ಪತ್ತು ಮೀಟರ್ ಬರೋದು, ಎಲ್ಲ
ಸೊ ನೋಡಿ ಎಲ್ಲಾನು ನಿಮ್ಗೆ ಕಲರ್ ಆಪ್ಷನ್ಸ್ ಕೂಡ ಸಿಕ್ಬಿಡತ್ತೆ, ಪ್ರತಿಯೊಂದು ಕೂಡ ನೋಡ್ಬಹುದು. ಇದು ನಿಮ್ಗೆ ಗ್ರೌಂಡ್ ಫ್ಲೋರ್ ಆಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನಿಮ್ಗೆ ಇವ್ರದೇ ಆದಂತ ಫಸ್ಟ್ ಫ್ಲೋರ್ ಅಲ್ಲಿ ಮತ್ತೆ ಸೆಕೆಂಡ್ ಫ್ಲೋರ್, ಒಟ್ಟು ನಾಲ್ಕು ಫ್ಲೋರ್ ಇರುತ್ತೆ. ಕಂಪ್ಲೀಟ್ಲಿ ನಿಮ್ಗೆ ಈಗ ಲೈನಿಂಗ್ ಬೇಕಾದ್ರೆ, ನಿಮ್ಗೆ ಒಂದು ಬ್ಲೌಸ್ ಪೀಸಸ್ ಬೇಕಾದ್ರೆ ಬ್ಲೌಸ್ ಪೀಸ್ ಕಲೆಕ್ಷನ್ಸ್ ಗಳು, ಹಾಗೆ ಫಾಲು, ಹಾಗೆ ನಿಮ್ಗೆ ಇಲ್ಲಿ ಸರ್ ಇದ್ರ ಬಗ್ಗೆನೂ ಹೇಳ್ಬಿಡಿ ಸರ್.
ಲಟ್ಕನ್ಸ್ ಇರುತ್ತೆ, ಇದ್ರೊಳಗೆ ವೆರೈಟೀಸ್ ಬರುತ್ತೆ.
ಹಾ
ಸ್ಯಾಂಪಲ್ ಮಾತ್ರ ಇಲ್ಲಿ ಇಡೋದು, ಮಿಕ್ಕಿದೆಲ್ಲ ಐಟಮ್ಸ್ ಎಲ್ಲ ಸಿಗುತ್ತೆ.
ವಾವ್ ನೋಡಿ, ವಾವ್ ಸೂಪರ್ ನೋಡಿ. ಇದ್ರಲ್ಲೂ ಕೂಡ
Fifty rupees fifty rupees dozen start ಆಗುತ್ತೆ, ತ್ರೀ ಹಂಡ್ರೆಡ್ ವರೆಗೆ ಇರುತ್ತೆ ಐಟಮ್ಸ್ ಎಲ್ಲ.
ಓಕೆ ಹಾ ಹಾ.
ಹ್ಮ್ ವೆರೈಟೀಸ್ ಬ್ಲೌಸ್ ತುಂಬಾ ಇದೆ ವೆರೈಟೀಸ್.
ಸೊ ನೋಡ್ತಾ ಇದ್ರಲ್ಲ, ಸೊ ಬ್ಲೌಸ್ ಕಲೆಕ್ಷನ್ಸ್ ಗಳು ನೀವು ನೋಡಬಹುದು, ತುಂಬಾನೇ ವೆರೈಟೀಸ್ ಗಳಿರುತ್ತೆ. ಸೊ ನಾನು ಓನ್ಲಿ ಫಾರ್ ನಿಮ್ಗೆ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇರ್ತೀನಿ, ನಿಮ್ಗೆ ಪ್ರತಿಯೊಂದು ಕೂಡ ನೋಡ್ಕೊಳ್ಬಹುದು. ಸೊ ಈಗ ಮುಂದೆ ಬರುವಂತ ಎಲ್ಲಾ ಫೆಸ್ಟಿವಲ್ ಕಲೆಕ್ಷನ್ಸ್ ಗಳಿಗೆ ಪ್ರತಿಯೊಂದು ಕೂಡ ಬ್ಲೌಸಸ್ ಅಲ್ಲಿ ನೀವು ನೋಡೋದಾದ್ರೆ ಸೊ ಇದೆಲ್ಲಾನು ಕೂಡ ನಿಮ್ಗೆ ಒಂದು ಕಲಂಕಾರಿ ಡಿಸೈನ್ಸ್ ಆಗಿರುತ್ತೆ. ಇದೆಲ್ಲಾನು ಕೂಡ ನಿಮ್ಗೆ ಒಂದು ಶೈನಿಂಗ್ ಅಲ್ಲಿ ಬರುವಂತ ಬ್ಲೌಸಸ್ ಆಗಿರುತ್ತೆ.
ಬ್ಲೌಸಸ್ ಅಲ್ಲಿ ನೋಡಿ ನಿಮ್ಗೆ ಎಷ್ಟು ವೆರೈಟೀಸ್ ಗಳು. ಸ್ಟಾರ್ಟಿಂಗ್ ನಿಮ್ಗೆ ಸರ್ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿಂದ ಇರುತ್ತೆ ಸರ್ ನಿಮ್ಗೆ ಬ್ಲೌಸಸ್ ಎಲ್ಲ ನಿಮ್ಮ ಹತ್ರ?
Ten ten rupees ten rupees.
ten Rupees ಇಂದನೂ ಕೂಡ ಶುರು ಆಗುತ್ತಂತೆ ನೋಡಿ. ಸೊ ನಿಜವಾಗ್ಲೂ ಹೇಳ್ತೀನಿ, ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನಿಮ್ಗೆ ಟೆನ್ ರುಪೀಸ್ ಇಂದನೂ ಕೂಡ ಶುರು ಆಗುತ್ತೆ. ಇನ್ನು ನೋಡಿ ಯಾವ ತರ ಎಲ್ಲ ನಿಮ್ಗೆ ಬ್ಲೌಸಸ್ ಕಲೆಕ್ಷನ್ಸ್ ಗಳನ್ನ ನೀವು ನೋಡಬಹುದು.
First floor madam ಒಂದು ಇದ್ರೊಳಗಡೆ ಲೈನಿಂಗ್ ಸಿಗುತ್ತೆ, ಅಂದ್ರೆ ಅದ್ರೊಳಗಂದ್ರೆ ಸ್ವಲ್ಪ ಬೆಸ್ಟ್ ಕ್ವಾಲಿಟಿ ನಮ್ಮ ಹತ್ರ.
ಇದು Best quality.
ಹಾ, ಇದು ಅಂಜಲಿಂದ ಬರುತ್ತೆ, ಸೇಮ್ ಬ್ರ್ಯಾಂಡ್, ದಪ್ಪ ಬರುತ್ತೆ ಐಟಮ್.
ಹ್ಮ್ ಓಕೆ. ಹ್ಮ್ ಹೌದು, ಬೊಟಿಕ್ ಕಲೆಕ್ಷನ್ಸ್.
ಬುಟ್ಟಿಗೆ ಅವರೆಲ್ಲ ಯೂಸ್ ಮಾಡೋ ಬಟ್ಟೆ, ಬುಟ್ಟಿಕ್ ಬುಟ್ಟಿಗೆಲ್ಲ ಯೂಸ್ ಮಾಡ್ತಾರೆ. ಟ್ವೆಂಟಿ ಫೋರ್ ರುಪೀಸ್ ಪ್ರೈಸ್ ಇರುತ್ತೆ.
ಹ್ಮ್
ಬಂಡಲ್ ಟು ಬಂಡಲ್ ತಗೋಬೇಕು.
ಓಕೆ. ಹಾ,
ಇದೆಲ್ಲ ವೆರೈಟೀಸ್. ಆಮೇಲೆ ಇನ್ನೊಂದು ಒಂದು ವೆರೈಟೀಸ್ ಇರುತ್ತೆ, ಇದು ಟ್ವೆಂಟಿ ಸಿಕ್ಸ್ ರುಪೀಸ್ ರೇಟ್ ಇರುತ್ತೆ. ಅದಕ್ಕೊಂದು ಸ್ವಲ್ಪ ಮೇಲ್ ಕ್ವಾಲಿಟಿ.
Wow, super.
ಇದ್ರೊಳಗಡೆ ಕಲರ್ ಸಿಗತ್ತೆ. ಈ ಎಲ್ಲ ಲೈನಿಂಗ್ ಫಾಲ್ಸ್ ಎಲ್ಲ ಇದೆ ಐಟಮ್.
ಹ್ಮ್
ಆಮೇಲೆ ಇದು ಪಾಲಿಸ್ಟರ್ ಲೈನಿಂಗ್, ಪಾಲಿಸ್ಟರ್ ಸಿಗತ್ತೆ, ಹದಿನಾಲ್ಕು ರೂಪಾಯಿ ಇರುತ್ತೆ.
ಪಾಲಿಸ್ಟರ್ಸ್ ಅಲ್ಲೂ ಕೂಡ ನಿಮ್ಮ ಹತ್ರ ಸಿಗುತ್ತೆ. ಹ್ಮ್
ಬಂಡಲ್ ಟು ಬಂಡಲ್ ತಗೋಬೇಕು.
ಹ್ಮ್
ಇಪ್ಪತ್ತು ಮೀಟರ್ ಥಾನ್ ಬರುತ್ತೆ. ಇದ್ರೊಳಗೆ ಕಲರ್ ಸಿಗುತ್ತೆ ಫುಲ್ ಪೂರ್ತಿ ಎಲ್ಲ.
ಸೊ ನೋಡಿ ಎಲ್ಲಾನು ಕೂಡ ಒಂದು ಸ್ಯಾಂಪಲ್ ಕಲೆಕ್ಷನ್ಸ್ ಗಳು. ಅದ್ರಲ್ಲಿ ನಿಮ್ಗೆ ಕಲರ್ ಆಪ್ಷನ್ಸ್ ಕೂಡ ಇರುತ್ತೆ ಅನ್ನೋದು ಕೂಡ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ friends. So next sir falls ಅಲ್ಲಿ.
next ಹ್ಮ್ ಇದು saris falls, same brand, same ನಮ್ದು ಆನ್ ಬ್ರ್ಯಾಂಡ್, ಲೋಕಲ್ ಯಾವ್ದು ಇರಲ್ಲ, ಆನ್ ಬ್ರ್ಯಾಂಡ್ ಇರುತ್ತೆ.
ಓಕೆ. ಹ್ಮ್ ಇದ್ರಲ್ಲಿ ಏನೇನ್ ಬ್ರ್ಯಾಂಡ್ ಗಳು ಸಿಗುತ್ತೆ ಸರ್? ನಿಮ್ಮದೇ ಓನ್ ಬ್ರ್ಯಾಂಡ್? ಓಕೆ. ಇದೆಲ್ಲ ಏನ್ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ಸರ್?
ಇದು ಟೆನ್ ರುಪೀಸ್ ಇರುತ್ತೆ, ನೂರ ಹದಿನೈದು ರೂಪಾಯಿ ಡಜನ್ ಇರುತ್ತೆ.
Okay okay super, ready to use.
bundle to Bundle ತಗೋ, ರೆಡಿ ಟು ಯೂಸ್, ರೆಡಿ ಮಾಡಂಗ್ ಥಿಂಕ್ ಮಾಡಂಗಿಲ್ಲ.
So ಇದ್ರಲ್ಲೂ ಕೂಡ ಕಲರ್ ಆಪ್ಷನ್ಸ್ ಕೂಡ ತುಂಬಾನೇ ಇರುತ್ತೆ.
ಹ್ಮ್ ಆಮೇಲೆ ಪೆಟಿಕೋಟ್ ಇರುತ್ತೆ. ಪೆಟಿಕೋಟ್ ಮೂರ್ ವೆರೈಟೀಸ್ ಇರುತ್ತೆ.
ವಾವ್.
ಇದು ಸ್ಟಾರ್ಟಿಂಗ್ ಇರೋದು ಸೆವೆಂಟಿ ಫೈವ್ ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಹಾ,
ಸೆವೆಂಟಿ ಫೈವ್ ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಸೊ ಇದೇನ್ seven part eight part sir?
Seven part seven part seven part seventy five, eighty five, hundred ten, one thirty, ಮೂರ್ ನಾಲ್ಕು ವೆರೈಟೀಸ್ ಇದೆ.
Seven part ಇಂದ ಶುರು ಆಗುತ್ತೆ. ಹ್ಮ್ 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 ಸೊ ನೋಡಿ ಕಲರ್ ಆಪ್ಷನ್ಸ್ ಕೂಡ ನೀವು ನೋಡಬಹುದು. ಇವ್ರದೇ ಆದಂತ ಓನ್ ಮ್ಯಾನುಫ್ಯಾಕ್ಚರ್ ಎಲ್ಲಾನು ಕೂಡ ಇದು.
ಎಲ್ಲ ಓನ್.
ಸೊ ಇದ್ರಲ್ಲೂ ಕೂಡ ನಿಮ್ಗೆ ಕಲರ್ ಆಪ್ಷನ್ಸ್ ಗಳು ತುಂಬಾನೇ ಸಿಕ್ಬಿಡುತ್ತೆ ಫ್ರೆಂಡ್ಸ್ ಇವ್ರ ಹತ್ರ. ಸೆವೆನ್ ಪಾರ್ಟ್ ನಿಮ್ಗೆ ಸೆವೆಂಟಿ ಫೈವ್ ಇದ್ರೆ ಸರ್ ಏಟ್ ಪಾರ್ಟ್ ಎಷ್ಟಾಗುತ್ತೆ ಸರ್?
ಹತ್ತು ರೂಪಾಯಿ ಜಾಸ್ತಿ.
ಹತ್ತು ರೂಪಾಯಿ ಜಾಸ್ತಿ ಇರುತ್ತೆ ಡಿಫ್ರೆನ್ಸ್.
ಸೆವೆನ್ ಡಿಫ್ ಸೆವೆನ್ಗೆ ಏಟ್ಗೆ ಟೆನ್ ರುಪೀಸ್ ಜಾಸ್ತಿ ಇರುತ್ತೆ.
ವಾವ್, ಸೂಪರ್. ನೋಡಿ ಇದೆಲ್ಲ ಫಸ್ಟ್ ಫ್ಲೋರ್ ಆಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ನೀವು ಇಷ್ಟು ನೋಡಬಹುದು ನೀವು.
ಹ್ಮ್, ಇದು ದೊಡ್ಡ ಪಣ್ಣ ಮೇಡಮ್, ಪಾಲಿಸ್ಟ್ ಬರುತ್ತೆ.
Okay
sixteen fifty rupees rate ಉಂಟು ಇರುತ್ತೆ.
ಇದೆ. ಓಕೆ. ಹಾ,
ಬಂಡಲ್ ಟು ಬಂಡಲ್ ತಗೋಬೇಕು, ಬಂಡಲ್ ಟು ಬಂಡಲ್.
ವಾವ್, ಸೂಪರ್.
ಇಲ್ಲಿ ಹಾ ಇದ್ರೊಳಗಡೆ ಕಲರ್ ಕಲರ್ ಇರುತ್ತೆ, ಫುಲ್ ಮೆಟೀರಿಯಲ್ ಅದೇ ಐಟಮ್.
ಇದ್ರಲ್ಲೂ ಕೂಡ ಕಲರ್ಸ್ ಗಳು ಕೂಡ ಸಿಕ್ಬಿಡುತ್ತೆ. ಓಕೆ.
ಆಮೇಲೆ ದೊಡ್ಡ ಬಣ್ಣ ಬರುತ್ತೆ ಕಾಟನ್ ಅಲ್ಲಿ, twenty six rupees rate.
ಹ್ಮ್ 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 ವಾವ್.
Mandya, Mysuru ಆ ಸೈಡ್ ಹೋಗೋದು ಐಟಮ್ ಅದೇ. ಇದು ಈ ಐಟಮ್ ಹೋಗುತ್ತೆ ಅಲ್ಲಿ.
ಹ್ಮ್
Bundle to bundle, first quality, second quality ಇಲ್ಲ, ಅದ್ರೊಳಗೆ ಫಸ್ಟ್ ಕ್ವಾಲಿಟಿನೇ ಇಡೋದು.
ಓಕೆ ಓಕೆ.
ದಪ್ಪ ಬರುತ್ತೆ ಐಟಮ್. ಈ ಫುಲ್ ಕಲರ್ ಇದೆ, ಸ್ವಾಗನ್ ಹೆಸರು ಬರುತ್ತೆ.
ಹ್ಮ್
ಬಂಡಲ್ ಟು ಬಂಡಲ್. ಆಮೇಲೆ ಇಲ್ಲಿ ಅಮೆರಿಕನ್ ಕ್ರೇಪ್ ಅಂತ ಒಂದು ಬರುತ್ತೆ ಐಟಮ್.
ಹ್ಮ್
ಇದೊಂದು ಬಂಡಲ್ ಬಂಡಲ್ ತಗೋಬೇಕು.
ಹ್ಮ್
ಟ್ವೆಂಟಿ ಸಿಕ್ಸ್ ರುಪೀಸ್ ಪ್ರೈಸ್ ಇರುತ್ತೆ.
ಹ್ಮ್ American crepe ಅಲ್ವಾ?
Bundle to bundle, all colour, American crepe.
Wow, super. ನೋಡಿ ನಿಮ್ಗೆ ಇನ್ನು ಕಲರ್ ಆಪ್ಷನ್ಸ್ ನೋಡೋದಾದ್ರೆ ಎಷ್ಟು ಕಲರ್ಸ್ ಗಳನ್ನ ನೀವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್.
ಈ ಬಂಡಲ್ ಟು ಬಂಡಲ್.
ಇದೆಲ್ಲಾನು ಕೂಡ ನಿಮ್ಗೆ ಸೆಕೆಂಡ್ ಫ್ಲೋರ್ ಅಲ್ಲಿ ಇರುವಂತ ಕಲೆಕ್ಷನ್ಸ್ ಗಳೆಲ್ಲಾನು ಕೂಡ ಕಂಪ್ಲೀಟ್ ಆಗಿ.
ಹ್ಮ್.